Hello hi friends, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂಬತ್ತುವರೆ ಆಗಿದೆ. ಟಿಫನ್ ಇನ್ನೂ ಏನಿಲ್ಲ, ಮಾಡಿ ರೆಡಿ ಮಾಡಿದ್ದೀನಿ, ಉಪ್ಪಿಟ್ಟು ಮಾಡಿದ್ದೀನಿ. ಅಂದರೆ ಇಬ್ಬರೇ ಇದ್ದು ನಮ್ಮ ಮನೆಯವರು ಸ್ವಲ್ಪ ಬೇರೆ ಕಡೆ ಕೆಲಸ ಇತ್ತು, ಅವ್ರು ಹೋಗಿದ್ದಾರೆ. ಅದಕ್ಕೋಸ್ಕರ ನನಗೆ ಮುಂಜಾನೆಗೆ ಅಷ್ಟೇ ಸ್ವಲ್ಪ ಎಲ್ಲ ಉಪ್ಪಿಟ್ಟು ಮಾಡಿದ್ದೀನಿ. ಮಕ್ಕಳೆಲ್ಲ ಸ್ಕೂಲಾಗಿ ತಿನ್ಕೊತಾರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಾಗುತ್ತೆ, ಏನೆಲ್ಲ ಇಲ್ಲ, ಏನು ಆಗಿದೆ, ಏನೆಲ್ಲ ಕೆಲಸ ಆಗಿದೆ, ನಿನ್ನೆ ಯಾಕೆ ವಿಡಿಯೋ ಹಾಕಲಿಲ್ಲ ನಾನು ಅಂತಂದೇಳಿ ಫುಲ್ ವಿಡಿಯೋ ಇವು ನೋಡಿ, ಎಂಟು ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಅವಳು ಆಟ ಆಡ್ತಾ ಇದ್ದಾಳೆ. ಸ್ನಾನ ಎಲ್ಲ ಆಯಿತು, ಪೂಜೆ ಆಯಿತು. ಇನ್ನೇನು ಬೇರೆ ಕೆಲಸಗಳು ನೋಡ್ಕೋಬೇಕು. ಬನ್ನಿ, ಏನಾಗುತ್ತೆ. ಆದರೆ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ, ಆಯಿತಾ? ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಬಂದ್ರು ಅವರು.
ಅದನ್ನ ಅಡಕ್ಕೆ ಒಂದು ಚೂರು ಪಿನ್ ಮಾಡಿ.
ಈ ಥರ ಇದು ಗಿಡ ತೊಗೊಂಬಂದಿದ್ರು, ಅದನ್ನು ಗಿಡ ಹಾಕಬೇಕಾಗಿತ್ತು.
ಹಂಗ ತಳದಾಗ ಹಿಡ್ಕೊಂಡು.
ಮನೆ ಮುಂದೆನೇ ಹಾಕ್ತಾ ಇರೋದು ಅದನ್ನು. ಯಾಕಂದರೆ ಅಲ್ಲಿ ತೆಂಗಿನ ಗಿಡ ಇತ್ತಲ್ವ, ಅದು ಹೋಗ್ಬಿಟ್ಟಿತ್ತು.
ಸರಿ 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 ಸರಿ
ಸುಮ್ಮನೆ ಅದು
ಒಂದ್ ಸ್ವಲ್ಪ ಬುಡಕ್ಕೆ ಮಣ್ಣು ಹಾಕಕ್ಕ ತುಂಬ.
ಸರಿ ಸರಿ.
ಬರ್ತೀನೂ ಇರಲಿಲ್ಲ.
ಕೆಂಪು
ಕೆಂಪ್ ಕೆಂಪು ಮಣ್ಣು, ಕೆಂಪು ಮಣ್ಣು.
ಅದಕ್ಕೋಸ್ಕರ ಮನೆ ಮುಂದೆ ನೆರಳಾಗಲಿ, ಹಾಂ ಬೇಸಿಗೆಗಾಲದಲ್ಲಿ ಹೆಲ್ಪ್ ಆಗುತ್ತೆ ಅಂತ ಈ ಥರ ಗಿಡವನ್ನು ಹಾಕ್ತಾಯಿದ್ದಾರೆ. ಹಾಂ ತಂದಿದ್ದರು. ಮತ್ತು ಎರಡು ಬಾದಾಮಿ ಗಿಡ ಮತ್ತು ಇದು ಒಂದು ತೊಗೊಂಬಂದಿದ್ರು ಗಿಡನ. ಈ ಥರ ಎಲ್ಲ ನಾನು ಅಂದೆ ಅದಕ್ಕೆ ಸ್ವಲ್ಪ ಕೆಮ್ಮಣ್ಣು ಹಾಕಿ ಹಾಕೋಣ ಅಂತಂದೇಳಿ. ಕೆಮ್ಮಣ್ಣು ಹೆಂಗಾದರೂ ತರಿಸಿದ್ರಲ್ವ, ಅದನ್ನೇ ಹಾಕೋಣ ಅಂತಂದೇಳಿ ಹಾಕ್ತಾಯಿತ್ತು. ಈ ರೀತಿ ಗೊಬ್ಬರ, ಕುರಿ ಗೊಬ್ಬರ ಮತ್ತು ಕೆಮ್ಮಣ್ಣು ಹಾಕಿ ಹಾಕಿದರೆ ಗಿಡನೂ ಚೆನ್ನಾಗಿ ಬರುತ್ತೆ. ಯಾಕಂದರೆ ಚೆನ್ನಾಗಿರೋ ಮಣ್ಣು ಹಾಕಿದರೆ ಯಾವುದೇ ಗಿಡ ಆಯ್ತು ಚೆನ್ನಾಗಿ ಬರುತ್ತೆ ಅಲ್ವಾ? ಏನಂತೀರ ನೀವು? ಕಮೆಂಟ್ ಮಾಡಿ ತಿಳಿಸಿ. ಇದು ಮನೆ ಮುಂದೆನೇ ಈ ಥರ ಗಿಡ ಹಾಕ್ತಾ ಇರೋದು. ಇವ್ರು ಏನಕ್ಕೆ ಏನಕ್ಕೆ ಹೋಗಿದ್ರು, ಏನು ಕೆಲಸ ಅಂತ ಹೇಳ್ತೀರಾ? ಹಾಂ, ಹೇಳ್ತಾ ಹೋಗ್ತೀನಿ, ಹಾಗೆ ವೀಡಿಯೋ ಕೊನೆ ತನಕ ನೋಡಿ. ಯಾಕೆ ಈ ಥರ ಆಯಿತು, ಇನ್ನೂ ಏನು ಪ್ರಾಬ್ಲಮ್ ಆಯಿತು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ವೀಡಿಯೋನ ಎಲ್ಲಿ ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳಿದೆ, ಅಣ್ಣ ಅದನ್ನು ಪಾತಿ ಥರ ಮಾಡು ಅಂದರೆ ನೀರು ನಿಂತ್ಕೊಳುತ್ತೆ ಅಂದೆ. ಅದಕ್ಕೆ ಅವರು ಈ ರೀತಿ ಮಾಡಿದರು, ನೋಡ್ತಾ ಇರ್ಬೋದು. ಈ ರೀತಿ ಮಾಡಿ ಗರಿ ಇದ್ವಲ್ವ, ಅವನ್ನೇ ಸುತ್ತೂರ್ಕಿ ಹಾಕಿದ್ದೀವಿ. ಯಾಕಂದರೆ ಆ ಥರ ಹಾಕೋದ್ರಿಂದ ಗೊಬ್ಬರನೂ ಆಗುತ್ತೆ, ಅಥವಾ ಅದಕ್ಕೆ ತ್ಯಾವನೂ ಬೇಗ ಆರುವುದಿಲ್ಲ. ಹಾಗಾಗಿ ಹಾಗಾಕಿದ್ದು. ಇವೆರಡು ಬಾದಾಮಿ ಗಿಡನ ಇಲ್ಲಿ ಬೋರಿನ ಕಡೆ ಹಾಕಿರೋದು. ಇವರು ಹೋಗಿದ್ದು ಅಂದರೆ ಆ ಅಣ್ಣ ಇತ್ತಲ್ವ, ಆ ಅಣ್ಣಂಗೆ ತೋಟದ ಕೆಲಸ ನೋಡೋಕ್ಕಂತ ಹೋಗಿದ್ದು. ಅಲ್ಲೇ ನರ್ಸರಿಯಲ್ಲಿ ಮುಂದೆ ಇತ್ತಂತೆ, ನೋಡ್ಕೊಂಬಂದಿದ್ದಾರೆ. ಈ ಥರ ಹೂವುಗಳು ತುಂಬ ಚೆನ್ನಾಗಿದ್ದಾವೆ ನೋಡಿ, ಹೇಗೆ ಕಾಣಿಸ್ತಾ ಇದ್ದಾವೆ ಅಲ್ವಾ, ತುಂಬ ಸೂಪರಾಗಿದ್ದಾವೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಹೂಗಳಿದ್ದಾವೆ ಅಂತಂದೇಳಿ. ನಾನು ಅಂದೆ, ಇದೊಂದು ಹೂವು ಕಿತ್ಕೊಂಬರೋಕ್ಕಾಗಿತ್ತಣ್ಣ ಅಂದೆ. ಇಲ್ಲಮ್ಮ, ಅವರು ಕೀಳೋಕ್ಕಾಗಲ್ಲ, ಮಾರೋಕ್ಕೆ ಸಸಿ ಒಂದು ತಂದಿದ್ರಾಗಿತ್ತು ಅಂದೆ. ಸಸಿ ಮಾರೋಕ್ಕೆ ಇದು ಮಾಡ್ತಾಯಿದ್ದಾರೆ, ತೋಟದ್ದದು ಕೀಳೋಕ್ಕಾಗಲ್ಲ ಅಂದರು.
ಹಾಂ, ಹೋಗಲಿ, ಇನ್ನೊಂದ್ಸಲ ಯಾವ ಥರ ಬೀಜ ಏನಾದರೂ ಸಿಕ್ಕರೆ ಹಾಕ್ಬೋದಲ್ವ, ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅವರು ಹೋಗಿ ತೋಟ ಎಲ್ಲ ನೋಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ, ಎಲ್ಲ ಚೆನ್ನಾಗಿದೆ ಅಂತೆ. ಈ ಥರ ಎಲ್ಲ ಹೂವಿನ ಗಿಡಗಳನ್ನ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಆ ಮಿಷನ್ ಕೊಡು ಅನ್ನೋರು ಇದ್ರು ಅವನಲ್ಲ.
ಇವರು ತರಕಾರಿ ನೋಡಿ ಯಾವ ಥರ ಬೆಡ್ ಥರ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ನೋಡೋಕ್ಕೆ ಒಂಥರ ಖುಷಿ ಕೊಡುತ್ತೆ. ನೋಡೋಣ, ನಮ್ಮ ಕೈಲಾದರೂ ಈ ರೀತಿ ಮಾಡೋಣ.
ಎಲ್ಲ ಅಂದ್ರೆ ಹತ್ತೆ ದಳಿಗಾರ ಮಾಡ್ದಂತ ಮಾಡ್ಬಿಟ್ಟ ಬಿಡ್ತಾರ.
ಬದನೆಕಾಯಿ ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು.
ಬಿಡೋದಿಲ್ಲ.
ಎಲ್ಲನೂ ಚೆಂಡು ಹೂನು ಕಿತ್ಕೊಂಬಂದಿದ್ರು, ತುಂಬಾ ಚೆನ್ನಾಗಿದೆ ಚೆಂಡು ಹೂವು.
ಸರ, ಇದು ಒಂದೆರಡು ಹೂವು ಕಿತ್ಕೊಳ್ಳೋಣ ಬೀಜಕ್ಕೆ.
ನಾವು ಇಲ್ಲಿ ತೊಗೊಂಬಂದಿದ್ದಾರೆ, ಅವನ್ನ ಬೀಜ ಮಾಡಿ ನಾವು ಕೂಡ ಹಾಕ್ತೀವಿ.
ಇದು.
ಹಾಗೆ ಇವನು ಕೂಡ ಇಲ್ಲೇ ಹಾಕಿದ್ರಲ್ವ, ಎಲ್ಲ ನೀರು ಹಾಕಿ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ. ನೋಡೋಣ ಸಸಿಗೆ ಹೆಂಗೆ ಬರುತ್ತೆ ಅಂತ ನೋಡೋಣ. ನಾನು ಇಲ್ಲ ಅಂದ್ಕೊಂಡು ಇಲ್ಲ ಅಂದ್ಕೊಂಡು ಮತ್ತೆ ಕ್ಲಿಪ್ಪಿಂಗ್ ತೆಗೆದು ಹಾಕಿದೆ, ಬಟ್ ಅವ್ರು ಮಾಡಿದ್ದಾರೆ, ನಾನು ನೋಡ್ಕೊಳ್ಳಿಲ್ಲ ಅದನ್ನು. ನೋಡಿ ಈ ರೀತಿ ಇವತ್ತಿನ day vlog, daily day vlog. ನೋಡಿ ಈ ರೀತಿ ಗಿಡನ ಹಾಕಿದ್ವಿ. ನೀವು ಹಾಕೋದಾದರೆ ಇದೇ ರೀತಿ ಹಾಕ್ರಿ ಗಿಡನ. ನೋಡಿ ಈ ಥರ ಇದು ಒಂಥರ ಅದು ಡೆಕೋರೇಷನ್ಗೆಲ್ಲ ಬಳಸ್ತಾರಲ್ವ, ಆ ಥರ ಹೂವು ನೋಡಿ. ಇದು ನೋಡಲಿಕ್ಕೆ ಚಂದ ಅಲ್ವಾ ಹೂವು. ನೋಡೋಣ ಮುಂದೆ ಹೆಂಗಾಗುತ್ತೆ ಅಂತ. ಹಾಗೆ ನೋಡಿ ಮಣ್ಣು ಏನಿಲ್ಲ ಅಂದರೂ ಒಂದು ಹದಿನಾರು ಟ್ರಿಪ್ಪು ಮಣ್ಣು ಎರ್ಸಿರೋದು. ಅದಕ್ಕೆ ಟೋಟ್ಲಿ ಇದಕ್ಕೆ ಒಂದು ಎರಡು ಲಕ್ಷ ಏನೋ ಮೇಲೇನೋ ಆಗಿದೆ ಅನಿಸುತ್ತೆ ನನಗೆ ಅನ್ಸಿದ ಮಟ್ಟಿಗೆ. ಯಾಕಂದರೆ ಮಣ್ಣು ಅಷ್ಟೆಲ್ಲ ಮಣ್ಣು ಎರ್ಸ್ಬೇಕಾದ್ರೆ ತುಂಬಾ ಬೇಕು. ಮಣ್ಣು ಚೆನ್ನಾಗಿದೆ, ಬಟ್ ಕೆಲಸದವ್ರು ನಿನ್ನೆ ಏನು ಮಾಡಿದ್ದಾರೆ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಮಣ್ಣು ಹಾಕಿದ್ದಾರೆ ಅಂತ. ಕೆಲವೊಂದು ಕಡೆ ಚೆನ್ನಾಗಿ ಹಾಕಿದ್ದಾರೆ, ಇನ್ನು ಕೆಲವೊಂದು ಕಡೆ ಚೆನ್ನಾಗಿ ಹಾಕಿಲ್ಲ. ಯಾಕೆ ಈ ಥರ ಮಾಡ್ತಾರೋ ಅವರಂತೂ ಚೆನ್ನಾಗಿ ಮಾಡಿದ್ರಂತೂ ನಮ್ಮ ಸರ್ ತುಂಬ ಚೆನ್ನಾಗಿ ಅವ್ರಿಗೆ ತುಂಬ ಖುಷಿಯಿಂದ ಕೊಡ್ತಾರೆ. ಯಾರು ಅವ್ರು ಕೇಳಿದ್ಕಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟರು ಮಾಡ್ತಾರೆ, ಅವ್ರ ಕೆಲಸನ ಕೊಡ್ತಾರೆ. ಬಟ್ ಇಲ್ಲಿ ಬರೋ ಬಂದಿರೋರು ನಿನ್ನೆ ಬಂದಿರೋರು ಅವರು ಚೇಂಜ್ ಆದರು. ಆ ಸರಿ ಬಂದಿರೋರು ತುಂಬ ಚೆನ್ನಾಗಿ ಮಾಡಿದರು. ಇವು ಎಷ್ಟು ಗಿಡ ಅದಾವೆ ಅಷ್ಟು ಗಿಡಕ್ಕೆ ಒಂದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದುವರೆಗೂ ಹಾಕ್ಯಾರೆ. ಇದಿಷ್ಟೇ ಗಿಡಕ್ಕೆ ಮಣ್ಣು ಹಾಕ್ಯಾರ ನೋಡಿ ಫ್ರೆಂಡ್ಸ್.
ಬಿಟ್ಲೇನಂಗ ನೀನು?
ಈಗ ನೋಡೋರ್ಗೆ ಹೆಂಗೆ ಅನಿಸುತ್ತೆ, ಅವರೂ ಕುಂತು ನೋಡಿದರು, ನಾವು ನೋಡಿದ್ವಿ, ಅವರು ಆ ರೀತಿ ಮಾಡಿದರು. ಏನಿಲ್ಲ ಅಂದರೂ ಒಂದು ಟ್ರಿಪ್ಪು ಅಷ್ಟು ಒಂದು ಟ್ರಿಪ್ಪಿಗಿನ್ನ ಕಡಿಮೆನೇ ಹೋಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಜನ ಇರ್ತಾರೆ ಕೆಲಸ ಮಾಡೋರು, ಏನು ಸೋಂಬೇರಿತನನೋ ಅಥವಾ ಏನೋ. ಮತ್ತು ದುಡ್ಡಿಗೆ ತುಂಬಾ ತಕರಾರು ಮಾಡಿಬಿಟ್ರು, ಅಷ್ಟು ತಾವು ಮಾಡಿರೋದು ಹಂಗೆ, ಮತ್ತು ದುಡ್ಡಿಗೂ ತಕರಾರು ಮಾಡಿಬಿಟ್ರು ಅಷ್ಟು ಇಷ್ಟು ಅಂತಂದೇಳಿ. ಈ ಥರ ಜನನೂ ಇರ್ತಾರೆ ಅನಿಸುತ್ತೆ ನಮ್ಗೆ ಅನ್ಸಿದ ಮಟ್ಟಿಗೆ. ಯಾಕಂದರೆ ನಾವು ಒಂದು ಹತ್ರ ಕೆಲ್ಸಕ್ಕೆ ಹೋಗಿರ್ತೀವಿ ಅನ್ನೋದೇ ನಿಯತ್ತಾಗಿ ಮಾಡಬೇಕು, ಈ ರೀತಿ ಮಾಡಬಾರ್ದು. ಯಾಕಂದರೆ ಅವ್ರಿಗೆಲ್ಲ ಊಟ ಪ್ರತಿಯೊಂದೂ ಎರಡು ಟೈಮದ್ದು ಊಟ ಆಗುತ್ತೆ, ಅದ್ರದ್ದು ಖರ್ಚು ಮತ್ತು ಇಲ್ಲಿ ಎಲ್ಲದನ್ನು ನೋಡಬೇಕಲ್ವ. ನೋಡಿಬಿಟ್ಟು ಕೆಲಸ ಮಾಡಿ ಯಾರೇ ಯಾರೇ ಕೆಲ್ಸಕ್ಕೆ ಹೋದ್ರೂ, ಯಾಕಂದರೆ ಅವ್ರಿಗೂ ಖುಷಿ ಕೊಡಬೇಕು, ನಮಗೂ ಖುಷಿ ಕೊಡಬೇಕು. ಓ ನಾವು ಚೆನ್ನಾಗಿ ಮಾಡಿದ್ವಿ ಅನ್ನೋ ನಮಗೂ ಖುಷಿನೂ ಇರಬೇಕು. ಮತ್ತು ಅದ್ರ ಮಟ್ಟಿಗೆ ತಕರಾರು ಮಾಡೋದು ಆ ರೀತಿ ಎಲ್ಲ ಮಾಡೋಕೆ ಹೋಗಬಾರ್ದು ಅಂತ ಹೇ ತಿಳಿಸ್ಬೇಕು ಅನ್ನಿಸ್ತು. ಅದರಲ್ಲಿ ಕರೆಕ್ಟಾಗಿ ಮಾಡಿಲ್ಲ. ಒಂದು ಚೆನ್ನಾಗಿ ಮಾಡಿದರೆ ಇನ್ನೊಂದು ಚೆನ್ನಾಗಿ ಮಾಡಿಲ್ಲ. ಬಟ್ ನಾವು ಒಳ್ಳೆ ರಿಪೀಟ್ ಮಾಡ್ಬೇಕಾಗತ್ತೆ.
ಬಿಟ್ಲೇನ ನೀ?
ಮತ್ತು ಅದಕ್ಕೆ ಅದಕ್ಕೆ ದುಡ್ಡು ಕೊಟ್ಟು ಮಾಡಿಸಿನೂ ವೇಸ್ಟು ಅಂತಲೇ ಅನಿಸ್ಬಿಡುತ್ತೆ. ನಾವೇ ಲೇಟಾಗಲೇ ಮಾಡ್ಕೋಬೋದಲ್ಲ ಅಂತ ಅನಿಸುತ್ತೆ. I hope ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.
ಸಾಕ್ ಬಿಡು, ಸಾಕು ಬಿಡು.
ಮತ್ತೆ ಹೊಸ ವಿಡಿಯೋದೊಂದಿಗೆ ಕಾಯ್ತಾ ಇರಿ. ಮತ್ತೆ ನಿಮಗೆ ನಾಳೆ ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಬರುತ್ತೆ, ಯಾವುದು ಏನು ಅಂತ ಯೋಚನೆ ಮಾಡ್ತಾ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಏ ತಡಿಯಲೇ, ಅಲ್ಲಿ ಕೆಮ್ಮಣ್ಣ್ ಹಾಕಕತ್ತೈತಿ ಹೂನೊಬ್ಬ.
ಹೊಸಬ್ರು ಯಾರಾದರೂ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗೋರಿದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಕೇಳ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನೀ ಬ್ಯಾಡ ತಡಿ ಅದ.
ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್ ಆಲ್.